ಕೋವಿಡ್ ಕಾಲದಲ್ಲಿ ನಾನು ಸುಮ್ಮನೆ ಇದ್ದೆ, ಎಲ್ಲೂ ಹೋಗಿಲ್ಲ. ಆದರೆ ಧೈರ್ಯವಾಗಿ ಎಲ್ಲರೂ ಮನೆ ಒಳಗಡೆ ಇದ್ದಾಗ ಆಹಾರದ ಕಿಟ್ಗಳು ಕೊಡ್ತಾಯಿದ್ವಿ ನಮ್ಮ ಲಯನ್ಸ್ ಕ್ಲಬ್ನಿಂದ. ಮಾಸ್ಕ್ ಹಾಕ್ಕೊಂಡು ಯಾರು ಸತ್ತರೆ ಮಾಸ್ಕ್ ಹಾಕ್ಕೊಂಡು JCB ತಗೊಂಡು ಹೋಗಿ ಸಹಾಯ ಮಾಡ್ತಿದ್ವಿ. ಆದರೆ ಅದೇ ಕಾಲದಲ್ಲಿ ನಮ್ಮಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಇದ್ದರು. ಅವರು ನಮ್ಗೆ ಒಳ್ಳೆಯ ಸಪೋರ್ಟ್ ಮಾಡ್ತಾಯಿದ್ರು. ರವಿ ಅಂತ ಹೇಳಿ DYSP ಇದ್ದರು. ಸರಿ, ಈ ಮಧ್ಯೆ ಹಾಸನದಲ್ಲಿ ಆ ಕೋವಿಡ್ ಅಮ್ಮ ಅಂತ ಹೇಳಿ ಒಂದು ಗೊಂಬೆ ಮಾಡಿ ಮಾಟಮಂತ್ರ ಮಾಡಿ ಆ ಜನಗಳಿಗೆ ಎದುರಿಸೋಕೋ ಹಂದಿ ಬಲಿ ಕೊಟ್ಟು ಕಾಸೆಲ್ಲ ಇಟ್ಟು ಮಾಡಿಬಿಟ್ಟಿದ್ರು. ಅಲ್ಲಿಂದ ಒಬ್ಬ ಪತ್ರಕರ್ತರು ನನಗೆ ಫೋನ್ ಮಾಡಿದ್, ನೋಡಿ ಸರ್ ಹಿಂಗೆಲ್ಲ ಆಗಿದೆ ಅಂತ ಹೇಳಿ. ಏನಾಗಲ್ಲ, ನಾನು ಬರೋಕ್ಕಾಗಲ್ಲ, ಯಾಕೆಂದರೆ ಪರ್ಮಿಷನ್ ಕೊಡಬೇಕು, ಕಿತ್ತೆಸಿರಿ ಅದೇನಾಗತ್ತೆ ನೋಡೋಣ ಅಂತ ಹೇಳಿ ಅವ್ರಿಗೆ ಹೇಳಿ, ಆ ಪಂಚಾಯತಿಯವ್ರಿಗೆ ಹೇಳಿ JCB ತರಿಸಿ ಎಲ್ಲ ನಿರ್ಮೂಲನೆ ಮಾಡಿದ್ವಿ. ಅದೇನೋ ಆಗೋಯ್ತು. ಇದನ್ನು ಹಿಂದ್ಗಡೆ ಇದ್ದರೆಲ್ಲ ಕಾಣದ ಕೈಗಳು, ಓ ಇಲ್ಲಿ ಸೋತ್ಬಿಟ್ವಿ ಅಂತ ಹೇಳಿ ಹಾಸನದಿಂದ ಒಬ್ಬ ಹುಡುಗ, ಇನ್ನೂ ಚಿಕ್ಕ ಹುಡುಗ ಆಗ್ತಾನೆ ಆ ಮಂತ್ರತಂತ್ರಗಳನ್ನ ಕಲಿತಾ ಇದ್ದಾನೆ. ನಾನು ಈಗಲೂ ಇದ್ದಾನವ, ಇಲ್ಲ ಅಂತ ಅಲ್ಲ. ಆ ಹುಡುಗ ಈ ಸಾಮಾಜಿಕ ಜಾಲತಾಣದಲ್ಲಿ ಆ Hulikal Nataraj ಮಾಟ ಮಂತ್ರ ತಂತ್ರ ನಡೆಯಲ್ಲ ಅಂತಾರೆ, ಅಥರ್ವಣ ವೇದದಲ್ಲಿದೆ, ಅದು ಸತ್ಯ. ಅವ್ರ ತಾಕತ್ತಿದ್ರೆ ಒಂದಿಷ್ಟು ಮಣ್ಣು ಕೊಡಲಿ, ಅವ್ರು ನಡೆದಾಡಿದ ಮಣ್ಣು ಕೊಡಲಿ, ಹಾಕಿರೋ ಬಟ್ಟೆ ಕೊಡಲಿ, ಒಂದು ಕೂದಲು ಕೊಡಲಿ, ನಾನು ತೋರಿಸೇ ತೋರಿಸ್ತೀನಿ ಅಂತ ಹೇಳಿ ಯಾವುದೋ ಯೂಟ್ಯೂಬಲ್ಲಿ ಮಾಡಿಬಿಟ್ರು. ಇಡೀ ಯೂಟ್ಯೂಬಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗೋಯ್ತದು. ಯಾರೋ ಕೆಲವಷ್ಟು ಜನ ಕೇಳಿದ್ರು, ಏನು ಸಾರ್ ಹಿಂಗೆ ಹೇಳಿದ ನೀವೇನು ಹೇಳ್ತೀರಾ ಸರ್ ಅಂತ. ತಕ್ಷಣ ನಾನೊಂದು ಮಾಡಿದೆ, ನಿನಗೆ ತಾಕತ್ತಿದ್ರೆ ತಗೋ, ನನ್ನ ಕೂದಲನ್ನು ಕಳಿಸ್ತೀನಿ, ನನ್ನ ಬಟ್ಟೆ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಮಾಡಿ ತೋರಿಸು ಅಂತ ಹೇಳಿ ಚಾಲೆಂಜ್ ಹಾಕಿದೆ. ತುಂಬ ವೈರಲ್ ಆಯ್ತದು, ಸಾಕಷ್ಟು ವೈರಲ್ ಆಯಿತು. ಕೊನೆಗೆ ನಾನು ಹೇಳಿದೆ, ಇಲ್ಲಿನ ಸಬ್ ಇನ್ಸ್ಪೆಕ್ಟ್ರಿಗೆ ಪರ್ಮಿಷನ್ ತಗೊಂಡು ಅವ್ರಿಗೊಂದು ಲೆಟ್ರ್ ಕೊಟ್ಟು, ನಾನು ಅಲ್ಲಿನ ಸಬ್ ಇನ್ಸ್ಪೆಕ್ಟ್ರಿಗೆ ಲೆಟ್ರನ್ನ ನೋಡಿ ಸರ್, ನಾವು ಹಿಂಗೆ ಹೋಗ್ತಾ ಇದ್ವಿ, ಅವನು ಹಿಂಗೆ ನಡೀತಾನೆ ಅಂತ ಹೇಳ್ತಾನೆ ಅಂತ. ಆದರೆ ಇಲಾಖೆ ಇದೆಯಲ್ಲ, ಕಾನೂನು ಇಲ್ಲ ಸರ್, ಇಲ್ಲಿಂದ ಅಲ್ಲಿಗೂ ಹೋಗಿಲ್ಲ, ಅಲ್ಲಿಂದ ಇಲ್ಲಿಗೂ ಹೋಗಿಲ್ಲ, ಪರ್ಮಿಷನ್ ಕೊಡೋಕ್ಕಾಗಲ್ಲ ಸರ್ ಅಂದರು. ಆದರೂ ಕೂಡ ನಾನು ಇವನೇ ಲಾಯರ್ ಮುಖಾಂತರ ನಾನು ನಿಮಗೆ ಕಳಿಸೇ ಕಳಿಸ್ತೀನಿ ಅಂತ ತೀರ್ಮಾನ ಮಾಡಿದೆ. ಯಾವಾಗ ದೊಡ್ಡದಾಗಿತ್ತೋ ಬಾ ನೀನು ತೋರಿಸು ಅಂತ ಹೇಳಿ ಕೇಸ್ ಮಾಡೋಕ್ಕೆ ಅಂತ ಮುಂದಾದಾಗ ಆತ ಅಲ್ಲಿಂದ ನನ್ನ ತಪ್ಪಾಯಿತು, ನಾನು ಮಾತಾಡಿದ್ದು ಕ್ಷಮೆ ಇರಲಿ ಅಂತ ಲಾಯರ್ ಮುಖಾಂತರನೇ ನನಗೊಂದು ಮನವಿ ಪತ್ರ ಕಳಿಸ್ದ.
ಕ್ಷಮಾರ್ಪಣೆ ಪತ್ರ ಕಳಿಸ್ದ. ಆಗ ಅರ್ಥ ಆಯಿತು, maata mantra ನಡೆಯಲ್ಲ ಅಂತ ಹೇಳಿ ಮತ್ತೆ ಯೂಟ್ಯೂಬಲ್ಲಿ ಹಾಕಿ ಅವನು ಬರೆದಿದ್ದ ಲೆಟ್ರೆಲ್ಲ ಕಳಿಸ್ದೆ. ನೋಡಿ, ಅವನು ತಪ್ಪಲ್ಲ, ಅವನ ಹಿಂದೆ ಯಾರು ಇರ್ತಾರಲ್ಲ, ಅವ್ರು ಎತ್ಕಟ್ಟಿರ್ತಾರೆ, ಹುಮ್ಮಸ್ಸಲ್ಲಿ ಒಂದು ಮಾತನಾಡ್ಬಿಟ್ಟಿರ್ತಾನೆ. ಆಮೇಲೆ ಅದನ್ನು ಜಯಿಸ್ಕೊಳಕ್ಕೆ ಸಾಧ್ಯ ಆಗ್ದಲೇ ಇದ್ದಾಗ ಕ್ಷಮೆ ಕೇಳ್ತೀರಿ. ಮಾತನಾಡುವ ಮುನ್ನ ಮಾತು ನಮ್ಮನ್ನು ಆಡುತ್ತೆ. ಮಾತನ್ನು ಆಡಿದ ಮೇಲೆ ನಾವು ಮಾತನ್ನು ಆಡ್ದಂಗೆ ಕೇಳಬೇಕಾಗತ್ತೆ. ಬಹಳ ಹುಷಾರಾಗಿರೋಣ. maata mantra ಖಂಡಿತ ನಡೆಯಲ್ಲ, ನಡೆಯಲ್ಲ, ನಡೆಯಲ್ಲ. ಇದು ಆ ಸ್ವಾರ್ಥದ ಮನಸ್ಸುಗಳು, ಸೋಮಾರಿ ಸೋಗಲಾಡಿತನದ ಮನಸ್ಸುಗಳು ಸದಾ ಆಟ ಆಡ್ತಾ ಇರ್ತಾರೆ. ಇವ್ರ ಬಗ್ಗೆ ಜಾಗೃತರಾಗಿ.